ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತಿಕ ಮಾಸ, ಶುಕ್ಲಪಕ್ಷ. ಇಂದಿನ ದಿನಾಂಕ ಬಂದು ಅಕ್ಟೋಬರ್ 28 ಮಂಗಳವಾರ ಆಗುತ್ತೆ. ಸಪ್ತಮಿ ರಾತ್ರಿ 3:46ವರೆಗೂ ಇದೆ. ಆನಂತರ ಅಷ್ಟಮಿ ಆರಂಭ ಆಗುತ್ತೆ. ಪೂರ್ವಾಷಾಢ ನಕ್ಷತ್ರ ಮಧ್ಯಾಹ್ನ ಬೆಳಗ್ಗೆ 11:59ವರೆಗೂ ಇದೆ. ಆನಂತರ ಉತ್ತರಾಷಾಢ ನಕ್ಷತ್ರ ಆರಂಭ ಆಗುತ್ತೆ. ಋತುಯೋಗ ಮತ್ತು ಗರಕರಣ ಇದೆ. ಇವತ್ತು ಮಂಗಳವಾರ, ಅದರಿಂದ ಒಂದು ನಂಬಿಕೆ ಬಂದ್ಬಿಟ್ಟಿದೆ ಜನರಲ್ಲಿ, ಯಾವುದೇ ಒಂದು ಕೆಲಸ ಮಾಡಬಾರ್ದು ಅಂತ. ಆದರೆ ಇವತ್ತು ದಿನ ಚೆನ್ನಾಗಿದೆ, ನಕ್ಷತ್ರ ಚೆನ್ನಾಗಿದೆ, ಆಮೇಲೆ ತಿಥಿ ಚೆನ್ನಾಗಿದೆ. ಈ ಕಾರಣದಿಂದ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡಿದ್ದರೆ ಅದನ್ನು ಮುಂದುವರಿಸ್ಕೊಂಡು ಹೋಗಿ, ಯಾವುದೇ ಒಂದು ತೊಂದರೆ ಕಂಡು ಬರೋಲ್ಲ. ಆನಂತರ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಈ ದಿನ ಈ ಸುಬ್ರಹ್ಮಣ್ಯೇಶ್ವರ ಅಥವಾ ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡೋದು ಅಥವಾ ಪೂಜೆ ಮಾಡಿಸೋದ್ರಿಂದ ವಿಶೇಷವಾದಂತಹ ಫಲಗಳು ಸಿಗುತ್ತೆ. ಮುಖ್ಯವಾಗಿ ಹಣಕಾಸಿನ ಒಂದು ತೊಂದರೆ ದೂರವಾಗುತ್ತೆ, ಅದು ಮುಖ್ಯ. ಇನ್ನು ಈ ಸೂರ್ಯೋದಯವನ್ನು ಆಧರಿಸಿ ಇವತ್ತಿನ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ಮಧ್ಯಾಹ್ನ 3:03 ಆರಂಭ ಆಗುತ್ತೆ, 4:31ಕ್ಕೆ ಮುಗಿಯುತ್ತೆ. ಈ ಅವಧಿಯಲ್ಲಿ ಯಾವುದೇ ದೇವರ ಪೂಜೆಯನ್ನು ಮಾಡ್ಬೋದು, ತೊಂದರೆ ಇರಲ್ಲ. ಆ ನಂತರ 9:11ರಿಂದ 10:39ರವರೆಗೂ ಯಮಗಂಡ ಕಾಲ ಇದೆ. ಪ್ರತಿನಿತ್ಯ ಹೇಳ್ತೀನಿ, ಈ ಅವಧಿಯಲ್ಲಿ ಮನೆಯಿಂದ ಹೊರಗೆ ಪ್ರಯಾಣವನ್ನು ಬಳಸಬೇಡಿ. ಆದರೆ ನೀವು ಹೊರಗಿನಿಂದ ಎಲ್ಲರೂ ಹೋಗಿದ್ದರೆ ವಾಪಸ್ ಮನೆಗೆ ಬರ್ಬೋದು, ಅದರಲ್ಲಿ ಯಾವುದೇ ಒಂದು ತೊಂದರೆ ಕಂಡು ಬರಲ್ಲ. ಅದು ಇನ್ನು ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ರಿಗೆ ಒಳ್ಳೇದು ಮಾಡ್ತೀವೋ ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ಖಂಡಿತ ನಮಗೆ ಸಹಾಯವನ್ನು ಮಾಡೇ ಮಾಡ್ತಾನೆ. ಇನ್ನು ಸ್ವಲ್ಪ ರಾಶಿ ಭವಿಷ್ಯದ ಬಗ್ಗೆ ಗಮನವನ್ನು ನೀಡೋಣ. ಮೇಷರಾಶಿಯಲ್ಲಿ ಹುಟ್ಟಿರೋರ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳು ಉಂಟಾಗುತ್ತೆ. ಆ ಬದಲಾವಣೆಗಳು ಇವರಿಗೆ ಇಷ್ಟ ಆಗ್ಬೋದು ಅಥವಾ ಇಷ್ಟ ಆಗದಿರ ಇರ್ಬೋದು. ಆದರೆ ಅನಿವಾರ್ಯವಾದ ಒಂದು ಪರಿಸ್ಥಿತಿಯಿಂದಾಗಿ ಅದಕ್ಕೆ ಹೊಂದಿಕೊಂಡು ಬಾಳಬೇಕಾಗತ್ತೆ. ಇಲ್ಲಿ ಇವರ ಮನಸ್ಸು ಸಹ ಅಷ್ಟೇ, ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಸಮಾನವಾಗಿ ಸ್ವೀಕರಿಸುವಂತಹ ಒಂದು ಮನಸ್ಸಿರುತ್ತೆ. ಆ ಕಾರಣದಿಂದ ಯಾವುದೇ ತೊಂದರೆ ಆಗಲ್ಲ, ಬದಲಾವಣೆಗೆ ಹೊಂದಿಕೊಂಡು ನಡೀತಾರೆ. ಈ ಕಾರಣದಿಂದ ಶಾಂತಿ ನೆಮ್ಮದಿ ಸದಾ ಇರುತ್ತೆ. ಕೇವಲ ಇವರು ನೆಮ್ಮದಿಯಿಂದ ಬಾಳೋದಲ್ಲ, ಇವರು ಎಲ್ಲಿರ್ತಾರೆ ಅಲ್ಲಿ ಸಂತೋಷಕ್ಕೆ ಕೊರತೆ ಇರಲ್ಲ, ಹಾಗೆ ನೆಮ್ಮದಿಗೆ ಸಹ ಕೊರತೆ ಇರಲ್ಲ. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದಾಗ ಮಾತ್ರ ಉದ್ಯೋಗದಲ್ಲಿ ಉಂಟಾಗುವ ಒಂದು ಬದಲಾವಣೆಗಳು ಇವರ ಮನಸ್ಸಿಗೆ ಬೇಸರವನ್ನು ಉಂಟು ಮಾಡುತ್ತೆ. ಈ ಕಾರಣದಿಂದ ಆ ಬದಲಾವಣೆಯನ್ನು ವಿರೋಧಿಸ್ತಾರೆ. ಇವರ ಮಾತನ್ನು ಸ್ವಲ್ಪ ಈ ಹಿರಿಯ ಅಧಿಕಾರಿಗಳು ಖಂಡಿತ ಒಪ್ಕೋತಾರೆ. ಒಪ್ಕೊಂಡು ಇವರಿಗೆ ಸಂಪೂರ್ಣ ಒಂದು ಬದಲಾವಣೆ ತಂದುಕೊಡದೆ ಹೋದರೂ, ಅನುಕೂಲತೆ ಕಲ್ಪಿಸದೆ ಹೋದರೂ ಕೂಡ ಆ ಮಾಡಿದ ಬದಲಾವಣೆಗಳಲ್ಲಿ ಸ್ವಲ್ಪ ಅಲ್ಪ ಪ್ರಮಾಣದ ಮಾರ್ಪಾಡುಗಳನ್ನು ಮಾಡ್ತಾರೆ. ಇದರಿಂದ ಉದ್ಯೋಗ ಸ್ಥಾನದಲ್ಲಿ ಸಹ ಯಾವುದೇ ಒಂದು ತೊಂದರೆ ಇಲ್ಲ. ಆದರೆ ಮನೆಯ ಅಥವಾ ಕುಟುಂಬದ ಹಿರಿಯರು ಅವರ ಒಂದು ಜವಾಬ್ದಾರಿ ಹೆಚ್ಚಿನ ರೀತಿಯಲ್ಲಿರುತ್ತೆ. ಅವರು ಒಂದು ಚೂರು ವಿಶ್ರಾಂತಿ ಇಲ್ಲದೆ ದುಡಿಬೇಕಾಗತ್ತೆ. ಈ ಕಾರಣದಿಂದ ಕುಟುಂಬದ ಅಥವಾ ಮನೆತನದ ಹಿರಿಯರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡುಬರುತ್ತೆ. ಇದರಿಂದ ನಿಮಗೇನಪ್ಪ ಆಗುತ್ತೆ ಅಂದರೆ ಅವರ ಒಂದು ಜವಾಬ್ದಾರಿ ಸಹ ನಿಮ್ಮ ಹೆಗಲಿಗೆ ಬೀಳುತ್ತೆ. ಅಂದರೆ ನಿಮಗೆ ವಿಶ್ರಾಂತಿ ಅನ್ನೋದೇ ಇರಲ್ಲ, ದಿನಪೂರ್ತಿ ಕಷ್ಟಪಟ್ಟು ದುಡಿಲೇಬೇಕಾಗತ್ತೆ. ಕೊನೆಗೇನಾಗುತ್ತೆ, ಕಷ್ಟಪಟ್ಟೆಲ್ಲ ದುಡಿತೀರಿ, ಬೇರೆಯವ್ರಿಗೂ ಒಂದು ರೀತಿ ಯಶಸ್ಸನ್ನು ತಂದುಕೊಡ್ತೀರಿ. ಆದರೆ ಕೊನೆಯಲ್ಲಿ ಅವ್ರೇನು ಮಾಡ್ತಾರೆ, ನಿಮ್ಮ ಬಗ್ಗೆ ಒಂದು ರೀತಿ ಕೆಟ್ಟದಾಗಿ ಮಾತಾಡೋಲ್ಲ, ಏನು ಅಯ್ಯೋ ಮಾಡಬೇಕಾಯಿತು ಮಾಡ್ದ ಬಿಡು, ಈ ರೀತಿ ಬೇರೆ ಮಾತುಗಳನ್ನು ಆಡ್ತಾರೆ. ಇನ್ನು ಸ್ವಲ್ಪ ನಿಮ್ಮ ಮನಸ್ಸಿಗೆ ಸಹ ಬೇಸರ ಉಂಟಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇರಲ್ಲ. ಆದರೆ ಖರ್ಚು ವೆಚ್ಚದ ಮೇಲೆ ಸ್ವಲ್ಪ ಹಿಡಿತವನ್ನು ಇಟ್ಕೊಳ್ಳಬೇಕು. ಉತ್ತಮ ಆರೋಗ್ಯ ನಿಮ್ಮದಾಗಿರುತ್ತೆ. ವೃಷಭ ರಾಶಿಯಲ್ಲಿ ಹುಟ್ಟಿರೋರು ಏನಪ್ಪ ಆಗುತ್ತೆ ಅಂದರೆ, ಇವರು ಬಹುದಿನದಿಂದ ಕೆಲವೊಂದು ವಿಚಾರಗಳಲ್ಲಿ ಸ್ವಲ್ಪ ಬದಲಾವಣೆಯನ್ನು ಉಂಟು ಮಾಡಬೇಕು ಅಂತ ಪ್ರಯತ್ನವನ್ನು ಪಡ್ತಾ ಇರ್ತಾರೆ. ಆದರೆ ಆ ಒಂದು ಪ್ರಯತ್ನಗಳಿಗೆ ಮುಖ್ಯವಾಗಿ ಕುಟುಂಬದ ವಿಚಾರವಾಗಿ ತಗೊಂಡಾಗ ಕುಟುಂಬದ ಉಳಿದ ಸದಸ್ಯರ ವಿರೋಧ ಇರುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಪ್ರತಿಯೊಂದು ಜವಾಬ್ದಾರಿಗೂ ಅಥವಾ ಕುಟುಂಬಕ್ಕೆ ಸೇರಿದ ಪ್ರತಿಯೊಂದು ಕೆಲಸ ಕಾರ್ಯಕ್ಕೂ ನಿಮ್ಮನ್ನೇ ಅವಲಂಬಿಸಬೇಕಾಗತ್ತೆ ಅನ್ನೋ ಒಂದು ಮನೋಧರ್ಮ ಅವರಲ್ಲಿ ಇರುತ್ತೆ. ಇದೊಂದು ತಪ್ಪು ಕಲ್ಪನೆ. ಇದರಿಂದ ಏನು ಮಾಡ್ತೀರಿ ನೀವು, ಬುದ್ಧಿವಂತಿಕೆಯಿಂದ ಮಾತುಗಳನ್ನು ಆಡ್ತೀರಿ. ನಿಮ್ಮ ಮಾತು ಅವರಿಗೆ ಸಹ ಸರಿ ಅಂತ ಅನಿಸುತ್ತೆ. ಈ ಕಾರಣದಿಂದ ಈ ಕುಟುಂಬದ ಬದಲಾವಣೆಯ ಹೊಣೆಗಾರಿಕೆ ನಿಮ್ಮದಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಹಣಕಾಸಿನ ವಿಚಾರ, ಅದು ಆದಾಯದ ವಿಚಾರ ಆಗ್ಬೋದು, ಹಣಕಾಸಿನ ವ್ಯವಹಾರದ ವಿಚಾರ ಆಗ್ಬೋದು, ಸಂಪೂರ್ಣ ನಿಮ್ಮ ಮೇಲೆ ಎಲ್ಲರೂ ವಿಶ್ವಾಸವನ್ನು ಇಟ್ಟಿರ್ತಾರೆ. ಆದ್ದರಿಂದ ನೀವು ತಗೊಳ್ಳುವ ಪ್ರತಿಯೊಂದು ತೀರ್ಮಾನಗಳ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನವನ್ನು ಅಥವಾ ಎಚ್ಚರಿಕೆಯನ್ನು ತಗೊಂಬಂದು ತುಂಬ ಒಳ್ಳೆಯದು. ಇಲ್ಲೇನಾಗುತ್ತೆ, ನಿಮ್ಮ ಮನಸ್ಸಿಗೆ ತುಂಬ ಆದಾಯದಲ್ಲಿ ಹೆಚ್ಚಳ ಇರುತ್ತೆ ಅಂತ ಕಂಡುಬರುತ್ತೆ. ಹಾಗೆ ಉತ್ತಮ ಆದಾಯ ಸಹ ಸಿಗುತ್ತೆ. ಆದರೆ ನಿಮಗೆ ಇರೋ ಆದಾಯವನ್ನು ಹೇಗೆ ಬಳಸಿಕೊಳ್ಳಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಸ್ವಂತ ವಿಚಾರಗಳಿಗೆ ಕನ್ಫ್ಯೂಷನ್ ಇರುತ್ತೆ. ಈ ಕಾರಣದಿಂದ ಈ ಕಡೆ ದುಡ್ಡು ಬರುತ್ತೆ, ಆ ಕಡೆ ಖರ್ಚಾಗುತ್ತೆ. ಆದ್ದರಿಂದ ಮುಖ್ಯವಾಗಿ ನಿಮ್ಮ ಬಾಳ ಸಂಗಾತಿಯ ಅಥವಾ ನಿಮ್ಮ ಮಕ್ಕಳ ಒಂದು ಸಲಹೆಯನ್ನು ನೀವು ಒಪ್ಕೊಂಡಿದ್ದೇ ಆದರೆ ಇವತ್ತು ಯಾವುದೇ ರೀತಿ ತೊಂದರೆ ಆಗಲ್ಲ. ಒಳ್ಳೆಯ ದಿನ, ಒಳ್ಳೆಯ ನಿರೀಕ್ಷೆಗಳು ಸಹ ಇರುತ್ತೆ, ಅದು ಸರಿನೂ ಹೋಗುತ್ತೆ. ಆದಾಯದ ಬಗ್ಗೆ ಯೋಚನೆ ಬೇಡ, ಎಚ್ಚರಿಕೆ ಇರಲಿ. ಆದರೆ ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಎಚ್ಚರಿಕೆ ಇರಬೇಕು. ಕಾರಣ ಏನಪ್ಪ ಅಂದರೆ ತಿನ್ನುವ ಹವ್ಯಾಸ, ನೀವು ತಿನ್ನುವ ಆಹಾರ ಪದಾರ್ಥದಿಂದ ನಿಮ್ಮ ಆರೋಗ್ಯ ಕೆಡುವ ಸಾಧ್ಯತೆ ನಿಚ್ಚಳವಾಗಿ ಕಂಡು ಬರ್ತಿದೆ, ಎಚ್ಚರಿಕೆ ಇರಲಿ. ಮಿಥುನ ರಾಶಿಗೆ ಸೇರಿದವರು, ಅದರಲ್ಲಿ ಹುಟ್ಟಿರೋರು, ಇವರೇನಪ್ಪ ಮಾಡ್ತಾರೆ ಅಂದರೆ ತುಂಬ ಕಷ್ಟಪಟ್ಟು ಕೆಲಸವನ್ನು ಮಾಡ್ತಾರೆ. ಆದರೆ ಆ ಇನ್ನೇನ ಕೆಲಸ ಕಾರ್ಯಗಳು ಮುಕ್ತಾಯದ ಹಂತಕ್ಕೆ ಬಂತು ಅಂದಾಗ ಇವರು ಅದನ್ನು ಒಂದು ಆ ಕಾನ್ಸಂಟ್ರೇಷನ್ ಏನಿರುತ್ತೆ ಅದನ್ನು ಕಳ್ಕೊಬಿಡ್ತಾರೆ. ಆವಾಗ ಅನಿವಾರ್ಯವಾಗಿ, ಅದರಲ್ಲೂ ಕುಟುಂಬದ ವಿಚಾರಕ್ಕೆ ತಗೊಂಡಾಗ ಅನಿವಾರ್ಯವಾಗಿ ಇವರ ಅಣ್ಣ ತಮ್ಮಂದರು ಅಥವಾ ಅಕ್ಕ ತಂಗಿರೋ ಯಾರೋ ಬಂದ್ಬಿಟ್ಟು ಏನು ಮಾಡ್ತಾರೆ, ಆ ಒಂದು ಜವಾಬ್ದಾರಿಯನ್ನು ತಾವೊಂದು ತಗೊಂಡು ಅದನ್ನು ಪೂರ್ಣಗೊಳಿಸ್ತಾರೆ. ಇಲ್ಲೇನಪ್ಪ ಆಗುತ್ತೆ ಅಂದರೆ ಸುಮಾರು 90% ಕೆಲಸ ಕಾರ್ಯ ಎಲ್ಲ ಇವ್ರು ಮಾಡಿರ್ತಾರೆ, ಇನ್ನೊಂದು 10% ಅವ್ರು ಮಾಡಿರ್ತಾರೆ. ಆದರೆ ಇವ್ರಿಗೆ ಬರಬೇಕಾಗಿರೋ ಹೆಸರು ಅವ್ರಿಗೆ ಹೋಗುತ್ತೆ. ಇದು ಬರೀ ಕುಟುಂಬದ ವಿಚಾರ ಅಲ್ಲ, ಉದ್ಯೋಗದಲ್ಲಿಯೂ ಸಹ ಅಷ್ಟೇ. ಉದ್ಯೋಗದ ಕ್ಷೇತ್ರದಲ್ಲಿ ನೀವು ಇವತ್ತು ಮಾಡಬೇಕಾಗಿರೋ ಒಂದು ಮುಖ್ಯವಾದಂತಹ ವಿಚಾರ ಏನಪ್ಪ ಅಂದರೆ, ಯಾವುದೇ ಕೆಲಸವನ್ನು ಆರಂಭ ಮಾಡಿ, ಆರಂಭ ಮಾಡೋದಕ್ಕಿಂತ ಮುಂಚೆ ಯಾವುದಾದರೂ ಕೆಲಸ ಕಾರ್ಯಗಳು ಪೂರ್ಣಗೊಳಿಸದೇ ಇದ್ದರೆ ಅದನ್ನು ಮೊದಲು ಮುಗಿಸ್ಕೊಳ್ಳಿ. ಕಾರಣ ಏನಪ್ಪ ಆಗುತ್ತೆ, ಇವತ್ತು ನಿಮಗೆ ಯಾವುದೋ ಒಂದು ಕೆಲಸ ಕಾರ್ಯ ಅಪೂರ್ಣಗೊಂಡಿರುತ್ತೆ, ನಿಮ್ಮ ಮನಸ್ಸಿಗೆ ಓ ಅದಕ್ಕಿಂತ ಇದು ಬಹು ಮುಖ್ಯ, ಇದನ್ನು ಮಾಡೋಣ ಅಂತ ಅನಿಸುತ್ತೆ. ನೀವು ಇದನ್ನು ಮುಗಿಯುವ ಹಂತಕ್ಕೆ ತೊಗೊಂಡೋಗಿರ್ತೀರಿ. ಆದರೆ ನಿಮ್ಮ ಬಾಸ್ ಅಥವಾ ನಿಮ್ಮ ಉನ್ನತ ಅಧಿಕಾರಿಗಳೇನು ಮಾಡ್ತಾರೆ, ಹಿಂದಿನ ದಿನ ಬಾಕಿ ಇತ್ತಲ್ಲ ಅದನ್ನು ಫಸ್ಟ್ ಮಾಡಿ ಮುಗಿಸು ಅಂತ ಹೇಳ್ತಾರೆ. ಆವಾಗ ಅನಿವಾರ್ಯವಾಗಿ ನಿಮಗೆ ದೊರೆಯಬೇಕಾದ ಹೊಗಳಿಕೆ ಆಗ್ಬೋದು, ಅವಕಾಶಗಳಾಗ್ಬೋದು, ಗೌರವ ಆಗ್ಬೋದು, ಬೇರೆಯವ್ರ ಪಾಲಾಗುತ್ತೆ. ಅದರಿಂದ ಆತುರ ಪಡಬೇಡಿ. ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭಿಸೋದಕ್ಕೆ ಮುಂಚೆಯೇ ಸ್ವಲ್ಪ ಯೋಚನೆ ಮಾಡಿ ನಿರ್ವಂಚನೆಯಿಂದ ಕೆಲಸ ಮಾಡ್ತೀರಿ. ಅದರಿಂದ ಯಾವುದೇ ರೀತಿಯ ತೊಂದರೆ ನಿಮಗೆ ಖಂಡಿತ ಕಂಡುಬರಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಅದರಲ್ಲೂ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಹಣವನ್ನು ಖರ್ಚು ಮಾಡ್ತೀರಿ, ಸಮಾಜ ಸೇವೆಗೆ ಹಣವನ್ನು ಖರ್ಚು ಮಾಡ್ತೀರಿ. ಇದರಿಂದ ಕೇವಲ ಕುಟುಂಬದಲ್ಲಿ ಮಾತ್ರವಲ್ಲದೆ ಸಮಾಜದಲ್ಲಿ ಸಹ ನಿಮಗೆ ಒಳ್ಳೆಯ ಹೆಸರಿರುತ್ತೆ, ಯಾವುದೇ ಒಂದು ತೊಂದರೆ ಕಂಡುಬರಲ್ಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಇರಲಿ, ತೊಂದರೆ ಆಗಲ್ಲ, ಎಚ್ಚರಿಕೆ ಇರೋದು ಒಳ್ಳೆಯದು, ನೆಗ್ಲಿಜೆನ್ಸ್ ಬೇಡ. ಕಟಕ ರಾಶಿಯವರು ಇವತ್ತು ಏನಪ್ಪ ಮಾಡ್ತಾರೆ, ಸ್ವಲ್ಪ ಆತುರತೆ ತೋರಿಸ್ತಾರೆ. ಇವರಿಗೆ ತುಂಬ ಒಳ್ಳೆಯ ಭಾವನೆ ಇರುತ್ತೆ. ಯಾವ ಕೆಲಸವನ್ನು ಯಾವ ರೀತಿ ಆರಂಭ ಮಾಡಬೇಕು, ಯಾವ ರೀತಿ ಅದನ್ನು ಪೂರೈಸಬೇಕು ಅನ್ನೋ ಒಂದು ಒಳ್ಳೆಯ ಬುದ್ಧಿವಂತಿಕೆ ಇರುತ್ತೆ, ಸಂಪೂರ್ಣ ಜ್ಞಾನ ಇರುತ್ತೆ. ಆದರೆ ಕೊರತೆ ಏನಪ್ಪ ಅಂದರೆ ಇವರಲ್ಲಿ ಆತುರತೆ.
ಇವಾಗ ಶುರು ಮಾಡಬೇಕು, ಅದು ಏನಾರು ಆಗಲಿ ಅದನ್ನು ಆರಂಭ ಮಾಡಿಬಿಡ್ಬೇಕು, ಮುಂದಿನ ಏನಾರು ಆಗಲಿ. ಆಗೇನಪ್ಪ ಆಗುತ್ತೆ ಅಂದರೆ, ಯಾವುದೇ ಒಂದು ಕೆಲಸವನ್ನು ನೀವು ಇವತ್ತು ಸ್ವತಂತ್ರವಾಗಿ ಏಕಾಂಗಿಯಾಗಿ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ನೀವು ಬೇರೆಯವರ ಸಹಾಯವನ್ನು 100% ತಗೊಳ್ಳೇಬೇಕಾಗತ್ತೆ. ಆ ಕಾರಣದಿಂದ ಸ್ವಲ್ಪ ಎಚ್ಚರಿಕೆಯಿಂದ ವಹಿಸಿ ಇರೋದು ತುಂಬ ಒಳ್ಳೆಯದು. ಇಲ್ಲಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಕುಟುಂಬಕ್ಕೆ ಸಂಬಂಧಪಟ್ಟಂತೆ ದೈಹಿಕ ಒಂದು ಚಟುವಟಿಕೆ ಹೆಚ್ಚಾಗಿರುತ್ತೆ. ಅಂದರೆ ದೈಹಿಕ ಚಟುವಟಿಕೆ ಅಂದರೆ, ಉದಾಹರಣೆ ಇವಾಗ ಒಂದು ಏನೋ ಒಂದು ಮನೆಯಲ್ಲಿ ರಿಪೇರಿ ಮಾಡಿಸ್ತಾ ಇರ್ತಾರೆ, ಮಾಡಿಸ್ತಿರ್ತೀರಿ, ಮನೇಲಿ ಯಾರೂ ಇರೋಲ್ಲ, ಯಾವುದೋ ಒಂದು ಭಾರವಾದ ವಸ್ತುವನ್ನು ಬೇರೆ ಕಡೆ ಇಡಬೇಕು, ನಿಮಗಾಗಲ್ಲ, ಅವ್ರು ಬಿಡಲ್ಲ, ನೀವು ಹೋಗಲೇಬೇಕು, ಸಹಾಯ ಮಾಡಲೇಬೇಕು. ಇದಲ್ದಿರ ಮಾನಸಿಕವಾಗಿ ಸಹ ಇದೇ ಅನುಭವ ನಿಮಗೆ ಆಗುತ್ತೆ. ಏನಪ್ಪ ಆಗುತ್ತೆ ಅಂದರೆ, ಏನೂ ಯೋಚನೆ ಮಾಡಬಾರ್ದು, ಮನಸ್ಸು ವಿನಮ್ರ ತುಂಬ ಚೆನ್ನಾಗಿರಬೇಕು, ಯೋಚನೆ ಇರಬೇಕು ನಿಮ್ಮ ತೀರ್ಮಾನ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಈ ಬೇರೆಯವರ ಆ ಒಂದು ಒತ್ತಡ, ಆ ಮಾನಸಿಕ ಒತ್ತಡ ಏನಾಗುತ್ತೆ, ನಿಮ್ಮ ಮೇಲೆ ಪ್ರಭಾವವನ್ನು ಬೀರುತ್ತೆ. ನಿಮ್ಮ ಮನಸ್ಸು ಏನು ಅಂದರೆ, ನೀವು ಸಂತೋಷವಾಗಿರಬೇಕು, ಜೊತೆಯಲ್ಲಿರೋರು ಸಂತೋಷವಾಗಿರಬೇಕು ಅಂತ ಅವರ ಒಂದು ಕಷ್ಟ ನಷ್ಟಗಳನ್ನು ಸಹ ನಿಮ್ಮ ಸ್ವಂತದ್ದು ಅಂತ ಭಾವಿಸ್ತೀರಿ. ಇದರಿಂದ ನಿಮ್ಮ ಮಾನಸಿಕ ನೆಮ್ಮದಿ ಇರೋದೇ ಇಲ್ಲ. ಉದ್ಯೋಗದಲ್ಲಿ ಯಾವುದೇ ತೊಂದರೆ ಇಲ್ಲ. ಹಣಕಾಸಿನ ವಿಚಾರದಲ್ಲೂ ಅಷ್ಟೇ ಯೋಚನೆ ಮಾಡಬೇಡಿ. ಅದೇ ಮಾತಿನ ಮೇಲೆ ಸ್ವಲ್ಪ ಹತೋಟಿ ಇರಲಿ. ಗಂಟಲಿಗೆ ಸಂಬಂಧಪಟ್ಟ ಸ್ವಲ್ಪ ಅನಾರೋಗ್ಯ ಇವತ್ತು ಉಂಟಾಗುವ ಸಾಧ್ಯತೆ ಇದೆ, ಎಚ್ಚರಿಕೆ ತಗೊಳ್ಳಿ. ಸಿಂಹರಾಶಿಯವರು ಇವತ್ತು ಪ್ರಥಮ ಆದ್ಯತೆಯನ್ನು ತಮ್ಮ ಕೌಟುಂಬಿಕ ಜೀವನಕ್ಕೆ ಕೊಡ್ತಾರೆ. ಕೌಟುಂಬಿಕ ಜೀವನ ಅಂದರೆ ಏನಪ್ಪ ಅಂದರೆ, ತಾನಾಯಿತು, ತನ್ನ ಗಂಡ ಅಥವಾ ಹೆಂಡತಿ ಆಯಿತು ಮತ್ತು ಮಕ್ಕಳಾಯಿತು. ಮೊದಲ ಆದ್ಯತೆ ಅಂದರೆ ಬೇರೆಯವ್ರಿಗೇನು ಸಹಾಯ ಮಾಡೋದೇ ಇಲ್ಲ ಅಂತಲ್ಲ, ಇವರಿಗೆ ಮೊದಲ ಆದ್ಯತೆಯನ್ನು ಕೊಡ್ತಾರೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ಇವರ ಮನಸ್ಸಿನಲ್ಲಿ ಬೇರೆಯವ್ರ ಕೆಲಸ ಮಾಡಿಕೊಡ್ಬಾರ್ದು ಅಂತೇನಿರಲ್ಲ, ಅಥವಾ ಬೇರೆಯವ್ರಿಗೆ ಸಹಾಯ ಮಾಡಬಾರ್ದು ಅಂತಿರಲ್ಲ, ಅಥವಾ ಬೇರೆಯವ್ರ ಬಗ್ಗೆ ಗಮನ ಕೊಡಬಾರ್ದು ಅಂತಿರಲ್ಲ. ಇವ್ರ ಮನಸ್ಸಲ್ಲಿ ಒಳ್ಳೆಯದೇ ಇರುತ್ತೆ. ಆದರೆ ಮೊದಲು ಇವರ ಸ್ವಂತ ಕೆಲಸಗಳನ್ನು ಮುಗಿಸ್ಬೇಕು ಅಂತ ಇರುತ್ತೆ. ಇಲ್ಲಿ ಕುಟುಂಬದ ಇತರೆ ಸದಸ್ಯರು ಏನಪ್ಪ ಮಾಡ್ತಾರೆ ಅಂದರೆ, ಇವರ ಬಗ್ಗೆ ತಪ್ಪು ಕಲ್ಪನೆಯನ್ನು ಮಾಡಿಕೊಡ್ತಾರೆ. ಈ ತಪ್ಪಾಗಿ ತಿಳ್ಕೊಂಬೋದ್ರಿಂದ ಏನಪ್ಪ ಆಗ್ಬಿಡುತ್ತೆ ಅಂದರೆ, ಇವರ ಮನಸ್ಸಿಗೆ ಒಂದು ರೀತಿ ಬೇಸರ ಉಂಟಾಗುತ್ತೆ. ಇವರು ಒಳ್ಳೆಯರೇ, ಮನೆಯವರು ಒಳ್ಳೆಯರೇ, ಆದರೆ ಇಲ್ಲಿ ಕಮ್ಯುನಿಕೇಷನ್ ಗ್ಯಾಪ್ ಉಂಟಾಗುತ್ತೆ. ಆದ್ದರಿಂದ ಮೊದಲು ನಿಮ್ಮ ಮನಸ್ಸಿನಲ್ಲಿ ಇರೋ ಎಲ್ಲ ವಿಚಾರವನ್ನು ಬೇರೆಯವರ ಜೊತೆ ಹಂಚ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ, ಅನಿರೀಕ್ಷಿತ ಧನಲಾಭ ಇದೆ. ನೀವು ಅಂದ್ಕೊಂಡಿರಲ್ಲ ದುಡ್ಡು ಸಿಗಲ್ಲ, ಇವತ್ತು ವರಮಾನ ಇರಲ್ಲ ಅಂತ ಅಂದ್ಕೊಂಡಿರ್ತೀರಿ. ಆದರೆ ಅನ್ಎಕ್ಸ್ಪೆಕ್ಟೆಡ್ ಇನ್ಕಮ್ ಇರುತ್ತೆ. ನೀವು ಅದರಲ್ಲೂ ನೀವು ನಂಬಕ್ಕೆ ಸಾಧ್ಯ ಇಲ್ಲ ಅಂತಹ ವ್ಯಕ್ತಿಗಳಿಂದ ನಿಮಗೆ ಹಣದ ಸಹಾಯ ಬರುತ್ತೆ. ಆದರೆ ನೀವೇನಪ್ಪ ಮಾಡಿಬಿಡ್ತೀರಿ ಅಂದರೆ ಇದರ ಬಗ್ಗೆ ಹೆಚ್ಚಿನ ಒಂದು ಗಮನವನ್ನು ನೀಡಲ್ಲ, ಖರ್ಚು ವೆಚ್ಚಗಳನ್ನು ಅನಗತ್ಯ ವಿಚಾರಗಳಿಗೋಸ್ಕರ ಮಾಡ್ತೀರಿ. ಇದರಿಂದ ನಿಮಗೆ ಉತ್ತಮ ಆದಾಯ ಇದ್ದರೂ ಕೂಡ ಖರ್ಚು ವೆಚ್ಚಗಳು ಹೆಚ್ಚಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೋ ಒಂದು ಭಯ ನೆಲೆಸಿರುತ್ತೆ, ಏನಾದ್ರು ಆಗೋಗುತ್ತೆ, ಏನಾದ್ರು ಮಾಡಿಬಿಡ್ತೀನಿ, ಈ ಥರ. ಈ ಭಯ ಬಿಟ್ಬಿಡಿ, ಆತ್ಮವಿಶ್ವಾಸನ ಬಳಸ್ಕೊಂಡೋಗಿ, ಖಂಡಿತ ನಿಮಗೆ ಇವತ್ತು ಒಳ್ಳೆಯದಾಗುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ತೊಂದರೆ ಇಲ್ಲ. ಆದರೆ ಅನಾವಶ್ಯಕ ವಾದ ವಿವಾದಗಳಿರುತ್ತೆ. ನಿಮ್ಮ ಅಧಿಕಾರಿಗಳ ಜೊತೆ ಎಚ್ಚರಿಕೆ ಇರಲಿ. ಹಣದ ತೊಂದರೆ ಇರಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಕನ್ಯಾ ರಾಶಿಯವರ ವಿಚಾರಕ್ಕೆ ಬಂದಾಗ ಇಲ್ಲಿ ಈ ಕುಟುಂಬದಲ್ಲಿ ಒಂದು ರೀತಿಯ ಬಿಗುವಿನ ವಾತಾವರಣ ಇರುತ್ತೆ. ಏನೋ ಒಂದು ರೀತಿಯ ಗಂಭೀರತೆ. ಈ ಗಂಭೀರತೆಗೆ, ಆ ಬಿಗುವಿನ ವಾತಾವರಣಕ್ಕೆ ಕಾರಣ ಯಾರಪ್ಪ ಅಂದರೆ ಆ ಕುಟುಂಬದಲ್ಲಿರೋ ಯುವಕ ಮತ್ತು ಯುವತಿಯರು. ಅದು ಯಾವ ವಿಚಾರಕ್ಕೆ? ಉದಾಹರಣೆಗೆ ನಿಮ್ಮ ಮಗ ಅಂತಲೇ ತಿಳ್ಕೊಂಬೋಣ. ಅವ್ರ ಫ್ರೆಂಡ್ಸ್ಗೆಲ್ಲ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಯಾವುದೋ ಒಂದು ಕಂಪ್ನಿಗೆ ಒಂದು ಕೆಲಸಕ್ಕೆ ಅಪ್ಲೈ ಮಾಡಿರ್ತಾರೆ. ಎಲ್ರಿಗೂ ಸಿಕ್ಬಿಟ್ಟಿರ್ತಾರೆ. ಸುಮಾರು ಒಂದು 10 ಜನ ಅನ್ಕೊಂಬೋಣ, 9 ಜನ ಕೆಲಸ ಸಿಕ್ಬಿಟ್ಟಿರುತ್ತೆ, ಇವರೊಬ್ರಿಗೆ ಸಿಕ್ಕಿರಲ್ಲ. ಏನು ಮಾಡ್ತಾರೆ? ಇದ್ರ ಬಗ್ಗೆ ಇವರು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಆ ಯೋಚನೆ ಬರೀ ಅವ್ರದ್ದಾಗಿರುತ್ತಾ? ನಿಮ್ಮಗಳು ತಲೆ ಎಲ್ಲ ತಿಂತಾರೆ. ಕೊನೆಯದಾಗಿ ಏನಪ್ಪ ಆಗುತ್ತೆ, ನಿಮಗೆ ಎಷ್ಟೇ ಒಂದು ಸಹನೆ ಇದ್ದರೂ ಕೂಡ ಆ ಸಹನೆ ಖಾಲಿಯಾಗ್ಬಿಡುತ್ತೆ. ಏನು ಮಾಡ್ತೀರಿ ನೀವು? ಎಲ್ಲರೊಂದಿಗೆ ಕೋಪ ತಾಪಗಳಿಂದ ನಡ್ಕೋತೀರಿ. ಇದರಿಂದ ಬರೀ ಇಷ್ಟು ಮಾತ್ರ ಅಲ್ಲ, ಒಂದು ರೀತಿ ನಿಮ್ಮ ಮಕ್ಕಳನ್ನೇ ಮುಖ್ಯವಾಗಿ ಕಟುವಾಗಿ ಟೀಕಿಸ್ತೀರಿ. ಅವರು ಸರಿಯಾಗೇ ಕೆಲಸ ಮಾಡಿರ್ತಾರೆ, ನೀವು ಸರಿ ಕೆಲಸ ಮಾಡಲ್ಲ, ಅದಕ್ಕೋಸ್ಕರ ನಿನ್ನ ಕೆಲಸ ಆಗಲಿಲ್ಲ ಹೋಗು ಅಂತ. ಇದರಿಂದ ಮನೆಯಲ್ಲಿ ನಿಮ್ಮ ಕಾರಣದಿಂದ ಬಿಗುವಿನ ವಾತಾವರಣ ಸಹ ಉಂಟಾಗುವ ಸಾಧ್ಯತೆಗಳಿವೆ. ಯಾರನ್ನೂ ಟೀಕೆ ಮಾಡಬೇಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಆದರೆ ನೀವೆಷ್ಟೇ ಕಷ್ಟಪಟ್ಟು ಹಣವನ್ನು ಉಳಿಸಿದ್ರೂ ಕೂಡ ಸ್ವಲ್ಪ ಸ್ವಲ್ಪನೇ ಅದು ಖರ್ಚಾಗುವಂತಹ ಸಾಧ್ಯತೆ ಇದೆ. ಅಂತಹ ಒಂದು ಪ್ರಮೇಯ ಎದುರಾಗುತ್ತೆ ಇಂದಿನ ದಿನ. ಆದ್ದರಿಂದ ಸಾಧ್ಯವಾದಷ್ಟು ನಿಮ್ಮ ಹತ್ರ ದುಡ್ಡಿದ್ದರೂ ಕೂಡ ದುಡ್ಡಿಲ್ಲ ಅಂತ ಹೇಳಿ, ಇಲ್ಲದ್ರೆ ದುಡ್ಡು ಖರ್ಚು ಮಾಡಿಸುವಂಥ ಜನ ನಿಮ್ಮ ಸುತ್ತಮುತ್ತ ಇದ್ದೇ ಇರ್ತಾರೆ. ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ಇವತ್ತು ತುಂಬ ಒಳ್ಳೆಯ ದಿನ. ನಿಮ್ಮ ಶಿಕ್ಷಕರ ಮಾರ್ಗದರ್ಶನ ಸಿಗುತ್ತೆ. ಪಠ್ಯೇತರ ಚಟುವಟಿಕೆಗಳಲ್ಲಿ ಸಹ ಮುಂದೆ ಮುಂದೆ ಇರ್ತೀರಿ. ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಗಮನವಿರಲಿ. ಕಣ್ಣಿನ ತೊಂದರೆ ಉಂಟಾಗುವ ಸಾಧ್ಯತೆಗಳು ನಿಚ್ಚಳವಾಗಿದೆ. ತುಲಾರಾಶಿಯವರು ಏನು ಮಾಡ್ತಾರೆ ಇವತ್ತು? ಈ ತಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ತಾರೆ. ತಮ್ಮ ಸ್ವಂತ ಕೆಲಸ ಕಾರ್ಯಗಳನ್ನು ಮುಗಿಸ್ತಾರೆ. ಅದರಲ್ಲೂ ಎಷ್ಟು ಬೇಗ ಮಾಡ್ತಾರೆ ಅಂದರೆ, ಆ ಕೆಲಸ ಕಾರ್ಯ ಪೂರ್ಣಗೊಂಡ ನಂತರ ಅವರ ಒಂದು ಕೆಲಸ ಮಾಡಿದ ರೀತಿಯ ಬಗ್ಗೆ ಅವರಿಗೆ ಆಶ್ಚರ್ಯ ಉಂಟಾಗುತ್ತೆ. ಅಯ್ಯಯ್ಯೋ, ಇಂಥ ಕೆಲಸ ಇಷ್ಟು ಬೇಗ ಮಾಡಿಬಿಟ್ನಲ್ಲ ಅಂತ. ಆ ನಂತರ ಏನು ಮಾಡ್ತಾರೆ ಇವರು? ಸುಮ್ಮನೆ ಕೂತ್ಕೊಂಬಲ್ಲ, ಪೆದ್ರ ಥರ ಕೂತ್ಕೊಂಬೋದು, ಸೋಂಬೇರಿ ಥರ ಮಲಕ್ಕೊಂಬೋದು, ಇವೆಲ್ಲ ಮಾಡಲ್ಲ. ಏನು ಮಾಡ್ತಾರೆ? ಸಮಾಜ ಸೇವೆ ಮಾಡುವ ಒಂದು ಆಸೆ ಇರುತ್ತೆ, ಅದರಲ್ಲಿ ತೊಡಗ್ತಾರೆ. ಅಂದರೆ ಸಮಾಜ ಸೇವೆ ಅಂದ್ರೇನು? ಏನು ಬೇರೆ ಮನೆ ಕಟ್ಕೋದು ಅವೆಲ್ಲ ಮಾಡ್ತಾರೆ, ಅವೆಲ್ಲ ಮಾಡಲ್ಲ. ಇವಾಗ ನೆರೆಹೊರೆಯವರು, ಉದಾಹರಣೆಗೆ ಒಬ್ಬ ಈ ರಾಶಿಯಲ್ಲಿ ಹುಟ್ಟಿರೋ ಒಬ್ಬ ಹುಡುಗ ಇರ್ತಾನೆ ಅನ್ಕೊಂಬಣ. ಅವನೇನು ಮಾಡ್ತಾನೆ, ನೆರೆಹೊರೆಯವರೇನಾದ್ರು ಹೋಗಿ, ಹೋಗಪ್ಪ ಒಂದು ಸಕ್ಕರೆ ತೊಗೊಂಡ್ಬಿಡು, ನಮ್ಮ ಮನೆಗೆ ಸಕ್ಕರೆ ಇಲ್ಲ ಅಂದರೆ ಖುಷಿಯಿಂದ ಹೋಗ್ತಾನೆ ಕೊಡ್ತಾನೆ. ಇದೊಂದು ಉದಾಹರಣೆ ಮಾತ್ರ. ಈ ರೀತಿ ನೆರೆಹೊರೆಯವರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಬಾಳ್ತೀರಿ ಇವತ್ತು. ಇದರಿಂದ ಕೇವಲ ಕುಟುಂಬ ಮಾತ್ರ ಅಲ್ಲ, ಸಮಾಜದಲ್ಲಿಯೂ ಸಹ ನಿಮಗೆ ವಿಶೇಷವಾದಂತಹ ಸ್ಥಾನಮಾನ ಸಿಗುತ್ತೆ. ಕೊನೆಗೆ ಇಲ್ಲಿಗೆ ಮುಗಿತಾ ನಿಮ್ಮ ಕೆಲಸ ಕಾರ್ಯ ಯಾವತ್ತೂ ಇಲ್ಲ. ನಿಮಗೆ ಧಾರ್ಮಿಕ ಚಿಂತನೆ ಹೆಚ್ಚಾಗುತ್ತೆ, ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗುತ್ತೆ. ಆದ್ದರಿಂದ ಧಾರ್ಮಿಕ ಕೇಂದ್ರಗಳಿಗೆ ಭೇಟಿ ಕೊಡ್ತೀರಿ. ಅಲ್ಲಿ ಬಂದಿರೋರಿಗೆ ಈ ಆಹಾರಕ್ಕೆ ವ್ಯವಸ್ಥೆಯನ್ನು ಮಾಡ್ತೀರಿ. ಎಲ್ರಿಗೂ ಲಕ್ಷಾಂತರ ರೂಪಾಯಿ ಖರ್ಚು ಹಾಕಿಸ್ತೀರಿ ಅಂತಲ್ಲ, ನಿಮ್ಗೆ ಯಾರನ್ನೋ ನೋಡ್ತೀರಿ, ಯಾರೋ ಒಬ್ಬರಿಗೆ ಇವ್ರಿಗೆ ಏನಾದ್ರು ಕೊಡಿಸ್ಬೇಕು ಅಂತ ನಿಮ್ಮ ಮನಸ್ಸಿಗೆ ಬರುತ್ತೆ, ಅವರೊಬ್ಬರನ್ನ ಕರ್ಕೊಂಡು ಹೋಗ್ತೀರಿ, ಏನೋ ಒಂದು ತಿಂಡಿ ಕೊಡಿಸ್ತೀರಿ ಅಥವಾ ಒಂದು ಲೋಟ ಕಾಫಿ ಕೊಡಿಸ್ತೀರಿ. ಈ ರೀತಿ ಇವತ್ತು ನೀವು ಮಾಡೋ ಕೆಲಸ ಕಾರ್ಯಗಳ ಬಗ್ಗೆ ನಿಮಗೇ ತುಂಬ ಖುಷಿ ಇರುತ್ತೆ. ಉದ್ಯೋಗದಲ್ಲಿ ಇರೋರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಸ್ವಂತ ವ್ಯಾಪಾರ ವ್ಯವಹಾರದಲ್ಲಿಯೂ ಸಹ ಉತ್ತಮ ಆದಾಯ ಇರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ. ಆರೋಗ್ಯದ ಬಗ್ಗೆ ಸಹ ಯೋಚನೆ ಬೇಡ, ಚೆನ್ನಾಗಿರ್ತೀರಿ. ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರೋರು ಅದರಲ್ಲೂ ಮುಖ್ಯವಾಗಿ ಕೆಲವರು ಏನು ಮಾಡಿರ್ತಾರಪ್ಪ ಅಂದರೆ, ಆತುರದಿಂದ ಬೇರೆಯವರ ಒಂದು ಮಾತನ್ನು ಕೇಳಿ ಇರುವ ಉದ್ಯೋಗವನ್ನು ಬಿಟ್ಬಿಟ್ಟಿರ್ತಾರೆ, ಕೆಲಸದಿಂದ ಈಚೆ ಬಂದಿರ್ತಾರೆ. ಕಾರಣ ಏನಪ್ಪ ಅಂದರೆ, ಆ ವ್ಯಕ್ತಿ ನಿಂಗೆ ಯಾಕೆ ನೀನು ಆ ಕೆಲಸ ಬಿಡು, ನಾನು ನಿಂಗೆ ಬೇರೆ ಕೊಡಿಸ್ತೀನಿ ಅಂತ. ಖಂಡಿತ ಆ ವ್ಯಕ್ತಿನೂ ತುಂಬ ನಿಯತ್ತಿಂದ ಪ್ರಯತ್ನ ಪಡ್ತಾನೆ ಇವರಿಗೆ ಬೇರೆ ಕೆಲಸ ಕೊಡಿಸ್ಬೇಕು ಅಂತ, ಆದರೆ ಸಾಧ್ಯ ಆಗಲ್ಲ. ಇದರಿಂದ ಇವರಿಗೆ ಮನಸ್ಸಿಗೆ ತುಂಬ ಬೇಸರ ಇರುತ್ತೆ. ಆದರೆ ಇವತ್ತಿನ ದಿನ ಏನಪ್ಪ ಆಗುತ್ತೆ ಅಂದರೆ, ಅನಿರೀಕ್ಷಿತವಾಗಿ ಇವರ ಆತ್ಮೀಯರಿಂದ ಇವರ ಕೆಲಸ ಕಾರ್ಯಗಳಿಗೆ ಸಂಪೂರ್ಣ ಸಹಾಯ ಸಹಕಾರ ಸಿಗುತ್ತೆ. ಇದೊಂದು ಉದಾಹರಣೆ ಅಷ್ಟೇ, ಕೆಲಸದ ವಿಚಾರ. ಅಂದರೆ ಉದ್ಯೋಗನೂ ಸಿಗುತ್ತೆ, ಅಥವಾ ಬೇರೆ ಯಾವುದೇ ರೀತಿ ಒಂದು ಸೋಲನ್ನು ಒಪ್ಕೊಂಡಿದ್ರೂ ಕೂಡ ಆ ಸೋಲಿನಿಂದ ಈಚೆ ಬಂದು ಯಶಸ್ಸನ್ನು ಇವತ್ತು ಇವರು ಗಳಿಸ್ತಾರೆ. ಇದಕ್ಕೆ ಕಾರಣ ಒಂದೇ, ಇವರ ಮನಸ್ಸಿನಲ್ಲಿ ಗೆಲ್ಲಲೇಬೇಕು ಅನ್ನೋ ಹಠ ಇರುತ್ತೆ, ಗೆಲುವನ್ನು ಸವಿಯಬೇಕು ಅನ್ನೋ ಒಂದು ತುಡಿತಾ ಇರುತ್ತೆ. ಆದ್ದರಿಂದ ಎಲ್ಲೂ ಸೋಲಲ್ಲ, ಯಾರ ಮಾತನ್ನು ಕೇಳಲ್ಲ, ಹಠದಿಂದ ಜೀವನದಲ್ಲಿ ಇವರು ಮುಂದೆ ಬರ್ತಾರೆ. ಇವತ್ತೇನಪ್ಪ ಮಾಡ್ತಾರೆ ಇವರು ಅಂದರೆ, ಅನಿರೀಕ್ಷಿತವಾಗಿ ಇವರಿಗೆ ಧನಲಾಭ ಸಿಗುತ್ತೆ. ಆ ಹಣವನ್ನು ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡ್ತಾರೆ. ಉಳಿದಿರೋದೆಷ್ಟು ಹಣ ಅಂತ ಯಾರಿಗೂ ಹೇಳಲ್ಲ. ಎಲ್ಲರೂ ಕೇಳ್ತಾರೆ, ನಿನ್ನ ಎಷ್ಟು ಮುಗಿತೋ, ನಿನ್ನ ಎಷ್ಟಿದೆ ದುಡ್ಡು ಅಂತ, ಯಾರಿಗೂ ಹೇಳಲ್ಲ. ಹಣಕಾಸಿನ ವಿಚಾರದಲ್ಲಿ ಮಾತ್ರ ಇವತ್ತು ಇವರು ತುಂಬ ಎಚ್ಚರಿಕೆಯ ತೀರ್ಮಾನಗಳನ್ನು ತಗೋತಾರೆ. ಇದು ಮುಂದಿನ ದಿನಕ್ಕೆ ಒಳ್ಳೆಯದೇ ಆಗುತ್ತೆ. ಇನ್ನು ಇವರಿಗೆ ಗೊತ್ತಿರೋ ಎಲ್ಲ ವಿಚಾರಗಳನ್ನು ಯಾವುದೇ ನಿರ್ವಂಚನೆ ಇಲ್ದಿರ ಬೇರೆಯವ್ರಿಗೆ ಹೇಳ್ಕೊಡ್ತಾರೆ. ಉದಾಹರಣೆಗೆ ಒಂದು ಕಂಪನಿ ಅಂದಾಗ, ಒಂದು ಟೀಮ್ ಅಂದಾಗ ಕೆಲವರು ಏನು ಮಾಡ್ತಾರೆ, ತಮ್ಮ ವಿಚಾರಧಾರೆನ ಬೇರೆಯವ್ರಿಗೆ ಹೇಳ್ಕೊಡೋಕ್ಕೆ ಹೋಗಲ್ಲ. ಇವರು ಆ ಕೆಲಸ ಮಾಡಲ್ಲ. ಎಲ್ಲರೂ ಒಂದೇ ಅನ್ನೋ ಭಾವನೆ ಇರುತ್ತೆ. ಆದ್ದರಿಂದ ಇವರ ಮನಸ್ಸಿಗೂ ನೆಮ್ಮದಿ ಇರುತ್ತೆ. ಇವರೆಲ್ಲಿರ್ತಾರೋ ಅಲ್ಲೂ ಸಹ ನೆಮ್ಮದಿಯ ವಾತಾವರಣ ಇರುತ್ತೆ. ಹಣಕಾಸಿನ ತೊಂದರೆ ಇಲ್ಲ. ಆರೋಗ್ಯದಲ್ಲಿ ಖಂಡಿತ ಒಳ್ಳೆಯ ಒಂದು ಫಲಿತಾಂಶಗಳನ್ನು ಪಡಿಬೋದು, ಯೋಚನೆ ಮಾಡಬೇಡಿ. ಧನುರಾಶಿಯವರು ಏನಪ್ಪ ಮಾಡ್ತಾರೆ ಅಂದರೆ, ಇವರ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಉದ್ವೇಗ ಇರುತ್ತೆ, ಆತುರತೆ ಇರುತ್ತೆ, ಹಾಗೆ ಕಾತುರತೆಯೂ ಇರುತ್ತೆ. ಹಾಗಾದರೆ ಏನಿದು ಅರ್ಥ? ಅನಿರೀಕ್ಷಿತ ಧನಲಾಭ, ಅದನ್ನು ಇಷ್ಟಪಡ್ತಾರೆ. ಇವರ ಮಾತಿನಿಗೆ ಅನಿರೀಕ್ಷಿತವಾಗಿ ಎಲ್ಲರ ಬೆಂಬಲ ಸಿಗುತ್ತೆ, ಅದನ್ನು ಸಹ ಇವರು ಎಂಜಾಯ್ ಮಾಡ್ತಾರೆ. ಮುಖ್ಯವಾಗಿ ಹಣಕಾಸಿನ ವಿಚಾರ. ಇವ್ರ ಕೈಯಲ್ಲಿ ಏನು ದುಡ್ಡೇ ಇರಲ್ಲ ಅಂದ್ಕೊಳ್ಳಿ, ಎಷ್ಟೋ ದುಡ್ಡು ಬೇಕು ಯಾವುದೋ ಟೈಮ್ಗೆ, ಕೊನೆ ಗಳಿಗೆಯಲ್ಲಿ ಇವರಿಗೆ ಹಣಕಾಸಿನ ಒಂದು ಸಹಾಯ ಸಿಗುತ್ತೆ. ಅಂದರೆ ಯಾರೋ ಬಂದ್ಬಿಟ್ಟು ಬಿಟ್ಟು ಕೊಟ್ಬಿಟ್ಟು ಇವ್ರಿಗೆ ಬೇಕಿರೋ ಹಣ ನ್ಯಾಯವಾದ ರೀತಿಯಲ್ಲೇ ಬಂದು ಇವರಿಗೆ ಸೇರುತ್ತೆ. ಇದರಿಂದ ಏನಪ್ಪ ಆಗುತ್ತೆ, ಧನುರಾಶಿಯವರಿಗೆ ಖಂಡಿತ ಮನಸ್ಸಿಗೆ ಒಂದು ಉಲ್ಲಾಸ ಬರುತ್ತೆ. ಆದರೆ ಇವರೊಂದು ತಪ್ಪು ಮಾಡ್ತಾರೆ. ಏನು ತಪ್ಪು ಮಾಡ್ತಾರೆ ಅಂದರೆ, ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡಬೇಕು ಅಂದರೂ ಒಂದೇ ಮನಸ್ಸಿಂದ ಆರಂಭ ಮಾಡಲ್ಲ. ಇವಾಗ ಒಂದು ಸೆಕೆಂಡಲ್ಲಿ ಇವಾಗ ಕೆಲಸ ಮಾಡಬೇಕು, ನೆಕ್ಸ್ಟ್ ಸೆಕೆಂಡು ಅಯ್ಯೋ ಇವಾಗ ಯಾರು ಈ ಕೆಲಸ ಮಾಡ್ತಾರೆ, ಆಮೇಲೆ ಮಾಡಿದ್ರು ಬಿಡು, ಈ ಥರ ಒಂದೇ ಮನಸ್ಸಿರಬೇಕು, ಅದನ್ನು ರೂಢಿಸ್ಕೊಳ್ಳಿ. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ತುಂಬ ಬುದ್ಧಿವಂತಿಕೆ ಇರುತ್ತೆ, ಯಾವ ವಿಚಾರವನ್ನು ಹೇಗೆ ಓದಬೇಕು ಅಂತ ಗೊತ್ತಿರುತ್ತೆ. ಇವರು ಬೇರೆಯವ್ರಿಗೆ ಒಂದು ಒಳ್ಳೆಯ ಸಜೆಷನ್ಸ್ ಕೊಡ್ತಾರೆ, ಆದರೆ ಆ ಸಜೆಷನ್ಸ್ನ ಇವರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಬಲ್ಲ. ಆದ್ದರಿಂದ ವಿದ್ಯಾರ್ಥಿಗಳು ಕಷ್ಟಪಟ್ಟಷ್ಟು ನಿಮಗೆ ಒಂದು ಉನ್ನತ ಮಟ್ಟದ ಫಲಿತಾಂಶ ಸಿಗುತ್ತೆ, ಅದರಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಆಗಲೇ ಹೇಳಿದೆ, ಅನಿರೀಕ್ಷಿತ ಧನಲಾಭ ಇದೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದಾಗ ಈ ಉಸಿರಿಗೆ ಸಂಬಂಧಪಟ್ಟಂತಹ ದೋಷ ಯಾರಿಗಾರು ಇದ್ದರೆ ಸ್ವಲ್ಪ ಅವರು ಎಚ್ಚರಿಕೆಯಿಂದ ಇರಬೇಕು. ಇನ್ನು ಕುಟುಂಬದಲ್ಲಿ ಇರೋ ಹಿರಿಯ ವ್ಯಕ್ತಿಗಳು, ಅದರಲ್ಲೂ ಹಿರಿಯ ಸ್ತ್ರೀಯರ ಒಂದು ಆರೋಗ್ಯದಲ್ಲಿ ಹೆಚ್ಚಿನ ಗಮನ ನೀಡೋದು ಒಳ್ಳೆಯದು, ಏನೂ ತೊಂದರೆ ಆಗಲ್ಲ. ಮಕರ ರಾಶಿಗೆ ಸೇರಿದವರು ಇವರೇನಪ್ಪ ಮಾಡ್ತಾರೆ, ಮುಖ್ಯವಾಗಿ ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೋ ಒಂದು ಕೆಲಸ, ಯಾವುದೋ ಒಂದು ರೀತಿಯ ಕೆಲಸವನ್ನು ಮಾಡ್ತಾ ಇರ್ತಾರೆ. ಇವರಿಗೆ ಅದರಲ್ಲೇ ಒಂದು ಸಂತೃಪ್ತಿ ಇರುತ್ತೆ. ಯಾವುದೇ ರೀತಿ ಬದಲಾವಣೆಯನ್ನು ಇವರು ಇಷ್ಟನೇ ಪಡಲ್ಲ ಅಥವಾ ಎದುರು ನೋಡೋದೇ ಇಲ್ಲ. ಆದರೆ ಇವರ ಅದೃಷ್ಟ ಏನಪ್ಪ ಅಂದರೆ ಹೊಸ ರೀತಿಯ ಅವಕಾಶಗಳು ಇವರ ಪಾಲಿಗೆ ಸಿಗುತ್ತೆ. ಇವರು ಮುಖ್ಯವಾಗಿ ಏನಪ್ಪ ಮಾಡಬೇಕು ಅಂದರೆ ಇರುವ ಕೆಲಸವನ್ನು ಬಿಡಬಾರ್ದು, ಅದರ ಜೊತೆಗೆ ಹೊಸದಾಗಿ ಸಿಗೋ ಒಂದು ಈ ಅನಿರೀಕ್ಷಿತವಾದಂತಹ ಅವಕಾಶ ಒಳ್ಳೆಯದು ಇಲ್ವೋ, ಅದರಿಂದ ಉಪಯೋಗ ಇದೆಯೋ ಇಲ್ವೋ ಅನ್ನೋ ಒಂದು ತಾಲೀಮನ್ನು ನಡೆಸಿ ಮುಂದಿನ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಮುಖ್ಯವಾಗಿ ಇವರು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದರೂ ಕೂಡ ಎಷ್ಟೇ ಕಷ್ಟ ಎದುರಾದರೂ ಕೂಡ ಅದರಲ್ಲಿ ಯಶಸ್ಸನ್ನು ಗಳಿಸ್ತಾರೆ, ಯಾವುದೇ ಒಂದು ತೊಂದರೆ ಉಂಟಾಗಲ್ಲ. ಹಿಂದಿನ ದಿನಗಳಲ್ಲಿ ಮಾಡಿದ ತಪ್ಪುಗಳಾಗ್ಬೋದು ಅಥವಾ ಹಿಂದಿನ ದಿನಗಳಲ್ಲಿ ಆರಂಭಿಸಿದ ಕೆಲಸ ಕಾರ್ಯಗಳಾಗ್ಬೋದು, ಅದನ್ನು ಇವರು ಪುನರಾವರ್ತನೆ ಮಾಡಲ್ಲ. ಆ ಕೆಲಸ ಮುಗೀತಾ, ಅದು ಪೂರ್ಣ ಆದ್ರೂ ಸರಿಯೇ, ಅದು ಅಪೂರ್ಣವಾದರೂ ಸರಿಯೇ, ಅದು ತುಂಬ ಮುಖ್ಯವಾದ ಸರಿಯೇ, ಪದೇ ಪದೇ ಒಂದೇ ರೀತಿಯ ಕೆಲಸವನ್ನು ಇವರು ಇವತ್ತು ಮಾಡೋದಕ್ಕೆ ಹೋಗಲ್ಲ. ಇನ್ನು ಹಾಗಾದರೆ ಇವರಿಗೆ ಇನ್ನೇನು, ಇವರ ಕೆಲಸ ಕಾರ್ಯಗಳಲ್ಲಿ ಇವರ ಆತ್ಮೀಯರಿಂದ ಸಹಾಯ ಸಿಗುತ್ತೆ. ಒಂದು ವೇಳೆ ಆತ್ಮೀಯರ ಜೊತೆ ಏನಾದ್ರು ಮನಸ್ತಾಪ ಉಂಟಾಗಿದ್ದರೆ, ಬೇಸರ ಇದ್ದರೆ ಕೇವಲ ಮಾತುಕತೆಯ ಮುಖಾಂತರ ಅದನ್ನು ಸರಿ ಸಹ ಮಾಡ್ಕೋತಾರೆ. ಒಟ್ಟಾರೆ ಇಂದಿನ ದಿನ ಮಕರ ರಾಶಿಗೆ ತುಂಬ ಒಳ್ಳೆಯದಾಗಿದೆ. ಆದರೆ ದೊರೆಯುವ ಅವಕಾಶಗಳನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಬೋದು ತುಂಬ ಮುಖ್ಯವಾಗುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ತೊಂದರೆ ಕಂಡು ಬರಲ್ಲ. ನಿಮ್ಮ ನಿರೀಕ್ಷೆಯಂತೆ ನಿಮಗೆ ಆದಾಯ ಸಿಗುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಅದರಲ್ಲೂ ಈ ಗಂಟಲು ಊದೋದು, ಕೈ ಕಾಲು ಊತ ಬರೋದು, ಈ ಥರ ಒಟ್ಟಿನ ನಿಮ್ಮ ದೈನಂದಿನ ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಮಾಡೋದಕ್ಕೆ ಸಾಧ್ಯ ಇಲ್ದಿರ ಹೋಗೋದು ಗಮನ ಇರಲಿ. ಕುಂಭರಾಶಿಯವರು, ಈ ಕುಂಭರಾಶಿಯವರಿಗೂ ತುಂಬ ದಿನದಿಂದ ತಮ್ಮ ಒಂದು ವೈಯಕ್ತಿಕ ವಿಚಾರವೊಂದನ್ನು ಯಾರಿಗೂ ಹೇಳಿದಿರ ಮನಸ್ಸಿನಲ್ಲೇ ಇಟ್ಕೊಂಡು ಕೊರಗ್ತಾ ಇರ್ತಾರೆ. ಅದು ಮುಖ್ಯವಾಗಿ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು ಅಥವಾ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು. ಆದರೆ ಈ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದು ಅಂದ್ರೇನು, ಒಂದು ರೂಮರ್ ಬಂದುಬಿಡುತ್ತೆ ಅವ್ರು ಕೆಲಸ ಮಾಡೋ ಕಡೆ. ಏನಪ್ಪ ಅಂದರೆ, ಕೆಲವರನ್ನ ಕೆಲಸದಿಂದ ತೆಗೆದುಬಿಡ್ತಾರೆ, ಆ ಕೆಲಸ ಕಳ್ಕೊಂಬೋರಲ್ಲಿ ಇವರು ಸಹ ಒಬ್ಬರು ಅಂತ. ಅದು ನಿಜಾನೋ ಸುಳ್ಳೋ ಗೊತ್ತಿಲ್ಲ, ಆದರೆ ಇವರ ಮನಸ್ಸಲ್ಲಿ ಒಂದೇ ಒಂದಿರುತ್ತೆ, ತನ್ನ ಕಷ್ಟ ತನಗೆ ಇರಲಿ, ತನ್ನಲ್ಲಿರೋ ಕಷ್ಟವನ್ನು ಬೇರೆ ಯಾರಿಗೂ ಹಂಚ್ಕೋಬಾರ್ದು ಅಂತ. ಆದರೆ ಏನಾಗುತ್ತೆ, ಇದು ಮನಸ್ಸಲ್ಲಿರುತ್ತೆ, ಆ ಮನಸ್ಸು ಇವರ ಮುಖಭಾವನೆಯಲ್ಲಿ ಈಚೆ ಬರುತ್ತೆ. ಈ ಕಾರಣದಿಂದ ಕುಟುಂಬದ ಸದಸ್ಯರು ಏನು ಮಾಡ್ತಾರೆ, ತಾವೇ ತಾವಾಗಿ ಬಂದು ಇವರ ಸಹಾಯಕ್ಕೆ ನಿಲ್ತಾರೆ. ಈ ಕಾರಣದಿಂದ ಎದುರಾಗುವ ಸಮಸ್ಯೆಗಳಿಗೆ ಸುಲಭವಾಗಿ ಇವರು ಪರಿಹಾರವನ್ನು ಪಡ್ಕೋತಾರೆ. ಆದ್ದರಿಂದ ನೀವು ಮನಸ್ಸಿನಲ್ಲೇ ಯಾವುದೇ ವಿಚಾರವನ್ನು ಇಟ್ಕೊಂಡು ಕಷ್ಟಪಡೋ ಅವಶ್ಯಕತೆ ಇಲ್ಲ, ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರ ಜೊತೆ ಪ್ರೀತಿ ವಿಶ್ವಾಸದಿಂದ ಅವರ ಮೇಲೆ ನಂಬಿಕೆಯನ್ನು ಇಟ್ಟು ನೀವು ಮುಂದುವರಿರಿ, ಎಲ್ಲ ರೀತಿಯಲ್ಲೂ ನಿಮಗೆ ಅನುಕೂಲತೆ ಉಂಟಾಗುತ್ತೆ.
ಇನ್ನು ಬಹುದಿನದಿಂದ ಕಾಯುತ್ತಿದ್ದ ಒಂದು ದೊಡ್ಡ ಮಟ್ಟದ ಯಶಸ್ಸು ನಿಮ್ಮ ಪಾಲಿಗೆ ಸಿಗುತ್ತೆ. ಆ ಯಶಸ್ಸು ಸಿಗೋದಕ್ಕೆ ನಿಮ್ಮ ಮಕ್ಕಳು 100ಕ್ಕೆ 100ರಷ್ಟು ಕಾರಣರಾಗ್ತಾರೆ. ನಿಮ್ಮ ಖರ್ಚು ವೆಚ್ಚಗಳನ್ನು ನಿಯಂತ್ರಿಸೋದು ನಿಮ್ಮ ಬಾಳ ಸಂಗಾತಿಯ ಕರ್ತವ್ಯ ಆಗಿರುತ್ತೆ. ನೀವು ಯಾರ ಮಾತು ಕೇಳಲ್ಲ, ನಿಮ್ಮ ಗಂಡನ ಮಾತು ಇಲ್ಲ ನಿಮ್ಮ ಹೆಂಡತಿ ಮಾತು ಕೇಳ್ತೀರಿ. ಅವ್ರ ಮನಸ್ಸು ಮಾಡಿದ್ರೆ ಮಾತ್ರ ನಿಮ್ಮ ಹಣವನ್ನು ಉಳಿಸೋದಕ್ಕೆ ಸಾಧ್ಯ. ಆದ್ದರಿಂದ ನಿಮ್ಮ ಮನಸ್ಸಿನ ವಿಚಾರ ಎಲ್ರಿಗೂ ಹೇಳಿ, ಆರೋಗ್ಯದ ವಿಚಾರಕ್ಕೆ ಯೋಚನೆ ಬೇಡ. ಉತ್ತಮ ಆದಾಯ ಇರುತ್ತೆ. ಮಾಡುವ ಕೆಲಸ ಕಾರ್ಯಗಳಲ್ಲಿ ಮಾನಸಿಕ ಒತ್ತಡ ಇಲ್ಲದ ಆರಂಭ ಮಾಡಿ, ಸುಲಭವಾಗಿ ಮುಕ್ತಾಯ ಆಗುತ್ತೆ. ಒಟ್ಟಾರೆ ಈ ದಿನ ನಿಮಗೆ ಸಂತೋಷವನ್ನು ನೀಡುವ ದಿನವಾಗಲಿದೆ, ಯೋಚನೆ ಮಾಡಬೇಡಿ. ಮೀನರಾಶಿಯವರಿಗೆ ಸಂಬಂಧಪಟ್ಟಂತೆ ಹೇಳಬೇಕು ಅಂದರೆ, ಇವರು ತಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಅಡ್ಡಿ ಆತಂಕವನ್ನು ಎದುರಿಸಲ್ಲ, ಸೋಲನ್ನು ಎದುರಿಸಲ್ಲ ಇವತ್ತು. ಇದಕ್ಕೆ ಕಾರಣ ಒಂದೇ ಒಂದು, ಇವರ ಮನಸ್ಸು ಪ್ರತಿಯೊಬ್ಬರನ್ನೂ ಒಂದೇ ರೀತಿಯಲ್ಲಿ ನೋಡುವಂಥದ್ದಾಗಿರುತ್ತೆ. ಅದು ವಯಸ್ಸಿನಲ್ಲಿ ಚಿಕ್ಕೋರಿರಲಿ ಅಥವಾ ದೊಡ್ಡೋರಿರಲಿ, ಒಟ್ಟಾರೆ ಇವರು ಒಂದೇ ಬೇಕಿರೋದು ಇವರ ಮನಸ್ಸಿನಲ್ಲಿ ಯಶಸ್ಸು. ಸೋಲ್ಬಾರ್ದು, ಯಶಸ್ಸನ್ನು ಕಾಣಬೇಕು ಅನ್ನೋದು. ಅದು ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದರೂ ಕೂಡ ನಿಮಗೆ ಕುಟುಂಬದ ಹಿರಿಯರ ಮತ್ತು ಗುರು ಹಿರಿಯರ ಒಂದು ಸಂಪೂರ್ಣ ಈ ಸಹಾಯ ಸಹಕಾರ ಸಿಗುತ್ತೆ. ಆದ್ದರಿಂದ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಆದರೆ ನೀವು ಮಾಡಬೇಕಾಗಿರೋ ಕೆಲಸ ಒಂದೇ ಒಂದು, ಒಮ್ಮೆ ತೆಗೆದುಕೊಂಡಂತಹ ನಿರ್ಧಾರಗಳನ್ನು ಬದಲಾವಣೆ ಮಾಡೋದು ಮಾತ್ರ ತುಂಬ ತಪ್ಪು. ನಿಮಗೊಂದು ಫರ್ಮ್ ಮೈಂಡ್ ಇರಲ್ಲ, ಆತ್ಮವಿಶ್ವಾಸದ ಕೊರತೆ ಇರುತ್ತೆ. ಈ ಕಾರಣದಿಂದ ಕೈ ತುಂಬ ದುಡ್ಡು ಬರೋ ಟೈಮಲ್ಲಿ ಏನಿದ್ದೆ ಮಾಡಿಬಿಡ್ತೀರಿ, ಕಣ್ಮುಚ್ಕೊಂಡು ಕೂತ್ಕೋತೀರಿ. ಅದು ಬೇರೆಯವ್ರ ಪಾಲಾಗುತ್ತೆ, ಅವಾಗ ಕಂಡುಬಿಡ್ತೀರಿ. ಒಂದು ಮಾತು ಹೇಳ್ತೀವಲ್ಲ, ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡ್ರು ಅಂತ, ಆ ರೀತಿ ಮಾಡ್ತೀರಿ. ಆದ್ದರಿಂದ ಸದಾ ನಿಮ್ಮ ಮನಸ್ಸು ಎಚ್ಚರಿಕೆಯಿಂದ ಇರಲಿ. ದೊರೆಯುವ ಅವಕಾಶಗಳನ್ನು ಏನು ಮಾಡಬೇಕು ನೀವು? ಪಟ್ ಅಂತ ತಗೋಬೇಕು. ನೀವು ನಿಧಾನ ಮಾಡಿದ್ರೆ ಬೇರೆ ಪಾಲಾಗುತ್ತೆ ಅದು. ಇಲ್ಲಿ ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ವಿದ್ಯಾರ್ಥಿಗಳಿಗೆ ತುಂಬ ಒಳ್ಳೆಯ ಫಲಿತಾಂಶ ಸಿಗುತ್ತೆ, ಒಳ್ಳೆಯ ಫಲ ಸಿಗುತ್ತೆ. ಒಂದು ವೇಳೆ ಅವರಿಗೆ ಉನ್ನತ ವಿದ್ಯಾಭ್ಯಾಸಕ್ಕೆ ಆಸೆ ಇದ್ದರೆ, ಅವರ ಹತ್ರ ದುಡ್ಡಿರುತ್ತೋ ಬಿಡುತ್ತೋ ಬೇರೆ ವಿಚಾರ, ಕುಟುಂಬದಲ್ಲಿ ಸಹಾಯ ಮಾಡ್ತಾರೋ ಇಲ್ವೋ ಬೇರೆ ವಿಚಾರ, ಆತ್ಮೀಯರ ಸಹಾಯ ಸಿಗುತ್ತೆ. ಉನ್ನತ ವಿದ್ಯಾಭ್ಯಾಸಕ್ಕೆ ವಿದೇಶಕ್ಕೆ ಅಥವಾ ನಿಮ್ಮ ಹುಟ್ಟೂರಿಂದ ದೂರದ ಪ್ರದೇಶಕ್ಕೆ, ಅಂದರೆ ಬೇರೆ ರಾಜ್ಯಕ್ಕೆ ಹೋಗುವಂತಹ ಸಾಧ್ಯತೆಗಳು ಖಂಡಿತ ಕಂಡುಬರ್ತಾ ಇದೆ. ಇನ್ನು ಈ ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಮ್ಮ ನಿರೀಕ್ಷೆಯಂತೆ ನಿಮಗೆ ಆದಾಯ ಇರುತ್ತೆ. ಖರ್ಚು ಎಷ್ಟಿರುತ್ತೋ ಅಷ್ಟಕ್ಕೆ ಸರಿಸಮಾನವಾದಂತಹ ಆದಾಯ ತಗೋತೀರಿ, ಯೋಚನೆ ಇಲ್ಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಇರಲಿ. ಕೈಕಾಲುಗಳಲ್ಲಿ ಸುಸ್ತು, ದೈಹಿಕ ಬಳಲಿಕೆ ಕಂಡು ಬರುತ್ತೆ. ಟೈಮ್ ಕರೆಕ್ಟಾಗಿ ಊಟ ಮಾಡಿ, ನಿಮ್ಮ ಆರೋಗ್ಯ ಸರಿ ಹೋಗುತ್ತೆ.